ಮುಖ್ಯಮಂತ್ರಿಯೂ ಬದಲಾವಣೆಯಾಗಲಿ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆಯಾಗಲಿ, ಬೇಕಿದ್ರೆ ಮಂತ್ರಿಗಳು ಬದಲಾವಣೆಯಾಗಲಿ. ಸಿಎಂ ಆಪ್ತ kn rajanna ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಮುಖ್ಯಮಂತ್ರಿಯೇ ಬದಲಾಗಲಿ ಎಂದ ರಾಜಣ್ಣ,
ಚರ್ಚೆ ಏನೂ ಆಗಿಲ್ಲ ಅಂದ್ರೆ
ನೋಡಿ, ನಾನು ಅವತ್ತೇ ಹೇಳಿದ್ದೀನಿ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗಲಿ, ಮುಖ್ಯಮಂತ್ರಿ ಬದಲಾವಣೆ ಆಗಲಿ, ಮಂತ್ರಿಗಳು ಬದಲಾವಣೆ ಆಗಲಿ, ಅಂತಿಮ ತೀರ್ಮಾನ ತಗೊಳ್ಳೋರು ಹೈಕಮಾಂಡ್ನವರು. ಹೈಕಮಾಂಡ್ನವರು ಏನು ಸೂಚನೆ ಕೊಡ್ತಾರೆ, ಏನು ತೀರ್ಮಾನ ತಗೊಳ್ತಾರೆ, ಅದಕ್ಕೆ ಎಲ್ಲರೂ ಕೂಡ ಭದ್ರಾಗಿರ್ಬೇಕು ಅಂತಕ್ಕಂಥದ್ದೇ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ನಡೆಯೋರೇ ಎಲ್ಲರೂ ಕೂಡ.
ತಾವು ಕೂಡ ಆಕಾಂಕ್ಷಿ ಆಗಿದ್ರಿ ಅಧ್ಯಕ್ಷ ಸ್ಥಾನಕ್ಕೆ.
ಅದಕ್ಕೆ ನಾನು ನೀವು ಆಗ್ತೀರಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳಕ್ಕಾಗ್ತದ?
ಈಗ
ಆಗ್ತೀನಿ ಅಂತ ಹೇಳಿದ್ದೀನಿ. ಈಗಲೂ ಕೂಡ ಹೈಕಮಾಂಡ್ ಅವ್ರು ಆಗೋದ್ರೆ ಆಗ್ತೀನಿ.
ಸರ್, ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಂದಿದೆ ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ.
ಅದು ನನ್ನ ಕೇಳ್ತೀನಿ ರೀ, ಬದಲಾವಣೆ ಮಾಡೋದು ಬಿಡೋದು ಎಲ್ಲ ಹೈಕಮಾಂಡ್ನವರ ತೀರ್ಮಾನ. ಅವರು ಬದಲಾವಣೆ ಮಾಡುವಾಗ ನಿನ್ನೆ ಮಾಡ್ಬೋದು ಅಧ್ಯಕ್ಷರನ್ನ, ಯಾರು ಅವ್ರಿಷ್ಟ ಅಲ್ವಾ?
ಈಗ ಅವಧಿ ಮುಗಿದಿದೆ, ಆಗ್ಬೇಕಂತೀರಾ ಇಲ್ಲ ಅಂತೀರಾ ಸರ್?
ಅವಧಿ ಮುಗ್ದಿದೆ ಆಗ್ಬೇಕು, ಈಗ ವಿಜಯನಂದ್ ಮುಗ್ದಿಲ್ವಾ ಮಾಡೋರ?
ಇಲ್ಲ ಸರ್.
ಹಂಗೆ ಎಲ್ಲ ರಾಜಕೀಯ ಪಕ್ಷಗಳು ಅವ್ರವ್ರ ರಾಜಕೀಯ ತೀರ್ಮಾನಕ್ಕೆ ಅನುಗುಣವಾಗಿ ನಿರ್ಣಯಗಳನ್ನ ಆಯಾ ಸಂದರ್ಭಕ್ಕೆ ತಕ್ಕಂತೆ ತೆಗೆದುಕೊಳ್ತಾರೆ.
ಸರ್ ಅಲ್ಲ ಸರ್, ಒಬ್ಬರ ಬಳಿ 2-3 ಖಾತೆ ಇಟ್ಕೊಂಡಿರ್ತಕ್ಕಂಥದ್ದು ಸ್ವಲ್ಪ
ಸರ್, ಅವತ್ತಿನ ಸರ್
ಸರ್, ನೀವು ಆಗ್ಲೇ ಹೇಳಿದ್ರಿ ಅಧಿಕಾರ ಹಂಚಿಕೆ ವಿಚಾರ ಸಿಎಂ ಅವ್ರದ್ದು
ನಿಭಾಯಿಸೋದು ಕಷ್ಟ ಅಂತ ಪಕ್ಷದಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ.
ಸರ್, ಪವರ್
ಅಂತ, ಪವರ್
ಅದೇ
ಶೇರಿಂಗ್ ವಿಚಾರಕ್ಕೆ ಪ್ರಸ್ತಾಪ ಆಗಿದೆ ಸರ್ ಅವತ್ತು.
ಶೇರಿಂಗ್ ವಿಚಾರ.
ಅವತ್ತು ಯಾವುದು ರಾಜಕೀಯ ಪ್ರಸ್ತಾಪ ಇಲ್ಲ ಕಣ್ರಿ. ಸುಮ್ಮನೆ ಎಲ್ಲ ಊಟ ಮಾಡಿದ್ದಕ್ಕೆಲ್ಲ ನೀವು ರಾಜಕೀಯ ಬಣ್ಣ
ಸರ್, ನೀವೇ ಎಲ್ಲ ರಾಜಕೀಯ ಬಗ್ಗೆನೂ ಚರ್ಚೆ ಆಯ್ತು ಅಂತ ಹೇಳಿದ್ರಲ್ಲ ಸರ್.
ಏನ್ ಚರ್ಚೆ ಆಯ್ತು ಸರ್?
ಎಲ್ಲ ಬಗ್ಗೆನೂ ಚರ್ಚೆ ಆಗಿದೆ ಅಂತ ಹೇಳಿದೆ ನಾನು, ರಾಜಕೀಯದ ಒಂದೇ ಹೇಳಲಿಲ್ಲ.
ಅಲ್ಲ, ನಿನ್ನೆ ಮಾದೇವಪ್ಪ ಅವರು ಸರ್, ನಿನ್ನೆ ಎಸ್ ಸಿ ಮಾದೇವಪ್ಪ ಅವರು ಹೇಳಿದ್ರು ಪವರ್ ಶೇರಿಂಗ್ ವಿಚಾರ ಸಿಎಂ ಅವರೇ ಕಂಟಿನ್ಯೂ ಆಗ್ತಾರೆ ಅಂತ ಹೇಳಿ.
ಅದು ಅವರ ಅಭಿಪ್ರಾಯ ಇರ್ಬೋದು. ನಾನು ಕೇಳಿದ ಮೊದಲೇ ಹೇಳಿದ್ರು ಸ್ಪಷ್ಟವಾಗಿ, ಯಾರು ಮುಂದುವರಿತಾರೆ ಯಾರು ಮುಂದುವರಿಯೋದಿಲ್ಲ, ಏನೆಲ್ಲ ರಾಜಕೀಯ ಬದಲಾವಣೆಗಳಾಗ್ತವೆ ಅದೆಲ್ಲ ಅಂತಿಮ ನಿರ್ಣಯ ಹೈಕಮಾಂಡ್ನವ್ರು ತೆಗೆದುಕೊಳ್ಳುವಂಥದ್ದು.
ಎಲ್ಲಾ ಬದಲಾವಣೆಗಳನ್ನ ಹೈಕಮಾಂಡ್ ಮಾಡುತ್ತೆ. ಯಾರು ಅಧಿಕಾರದಲ್ಲಿ ಮುಂದುವರಿಯಬೇಕು, ಯಾರು ಅಧಿಕಾರದಲ್ಲಿ ಮುಂದುವರಿಯಬಾರದು ಫೈನಲ್ ಆಗಿ ತೀರ್ಮಾನ ಮಾಡುವುದೇ ಹೈಕಮಾಂಡ್. ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿರೋ ರಾಜಣ್ಣ ಸಿಎಂ ಜೊತೆಗಿದ್ದುಕೊಂಡೇ ಬದಲಾವಣೆ ಮಾತುಗಳನ್ನಾಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಸಚಿವ kn rajanna ಹೇಳಿಕೆ ನೀಡಿದ್ದು, ಮುಖ್ಯಮಂತ್ರಿ ಸಿಎಂ siddaramaiahನೂ ಬದಲಾವಣೆಯಾಗಲಿ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಕೂಡ ಬದಲಾವಣೆಯಾಗಲಿ, ಬೇಕಿದ್ರೆ ನಮ್ಮ ಕಾಂಗ್ರೆಸ್ ಮಂತ್ರಿಗಳು ಬದಲಾವಣೆಯಾಗಲಿ. ಸಿಎಂ ಆಪ್ತ kn rajanna ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಮುಖ್ಯಮಂತ್ರಿಯೇ ಬದಲಾಗಲಿ ಎಂದ ರಾಜಣ್ಣ. ಮುಖ್ಯಮಂತ್ರಿಯ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ kn rajanna ಈಗ ಬದಲಾವಣೆಯ ಮಾತುಗಳನ್ನಾಡಿದ್ದು, ಎಲ್ಲಾ ಬದಲಾವಣೆಗಳನ್ನ ಹೈಕಮಾಂಡ್ ಮಾಡುತ್ತೆ. ಯಾರು ಅಧಿಕಾರದಲ್ಲಿ ಮುಂದುವರಿಯಬೇಕು, ಯಾರು ಅಧಿಕಾರದಲ್ಲಿ ಮುಂದುವರಿಯಬಾರದು ಫೈನಲ್ ಆಗಿ ತೀರ್ಮಾನ ಮಾಡುವುದೇ ಹೈಕಮಾಂಡ್. ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿರೋ kn rajanna CM ಜೊತೆಗಿದ್ದುಕೊಂಡೇ ಕೆಡ್ಡ ತೋಡದ್ರ ಹೇಗೆ ಅಂತ ಸಿಎಂ ಜೊತೆಗಿದ್ದುಕೊಂಡೇ ಬದಲಾವಣೆ ಮಾತುಗಳನ್ನ ಆಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಸಚಿವ kn rajanna ಹೇಳಿಕೆ ನೀಡಿದ್ದು, ಫೈನಲ್ ಆಗಿ ತೀರ್ಮಾನ ಮಾಡುವುದೇ ಹೈಕಮಾಂಡ್. ಯಾರು ಅಧಿಕಾರದಲ್ಲಿ ಮುಂದುವರಿಯಬಾರದು, ಯಾರು ಅಧಿಕಾರದಲ್ಲಿ ಮುಂದುವರಿಯಬೇಕು, ಬೇಕಿದ್ರೆ ಸಿಎಂ ಕೂಡ ಬದಲಾವಣೆಯಾಗಲಿ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆಯಾಗಲಿ, ಬೇಕಿದ್ರೆ ನಮ್ಮ ಮಂತ್ರಿಗಳು ಕೂಡ ಬದಲಾವಣೆ ಆಗಲಿ. ಸಿಎಂ ಆಪ್ತ kn rajanna ಸ್ಫೋಟಕ ಹೇಳಿಕೆ ನೀಡಿದ್ದು, ಈಗಾಗಲೇ ಕರ್ನಾಟಕ ಕಾಂಗ್ರೆಸ್ನಲ್ಲಿ ದಗದಗ ಅಂತಿದೆ ಜಾತಿ ಜ್ವಾಲೆ. ಅಹಿಂದ ವಿರುದ್ಧ ದಂಗೆ ಎದ್ದಿರುವ ಒಕ್ಕಲಿಗ ಶಾಸಕರು ಮತ್ತು ಮಂತ್ರಿಗಳು. ಕಾಂಗ್ರೆಸ್ನಲ್ಲಿ ತಾರಕಕ್ಕೇರ್ತಾ ಇದೆ ಅಹಿಂದ ವರ್ಸಸ್ ಒಕ್ಕಲಿಗ ವಾರ್. ಅಹಿಂದ ಮುಖ್ಯಮಂತ್ರಿಯನ್ನ ಇಳಿಸಲು ಮುಂದಾಗಿದ್ದಾರೆ ಒಕ್ಕಲಿಗರು. siddaramaiahರನ್ನ ಕೆಳಗಿಳಿಸಲು ಸ್ಕೆಚ್ ಹಾಕಿದ್ದಾರೆ ಒಕ್ಕಲಿಗ ಶಾಸಕರು. siddaramaiah ವಿರುದ್ಧ ಒಕ್ಕಲಿಗ ಎಂಎಲ್ಎಗಳ ಸೀಕ್ರೆಟ್ ಮೀಟಿಂಗ್ ಮಾಡಲಾಗಿದ್ದು, ಒಕ್ಕಲಿಗ ಶಾಸಕರ ಸಭೆಯಲ್ಲಿ siddaramaiah ಹಟಾವ್ ಅಜೆಂಡಾ ಮಾಡಲಾಗ್ತಾ ಇದೆ. ಇನ್ನು ಫಾರಿನ್ನಲ್ಲಿದ್ದುಕೊಂಡೇ ಸಿಎಂಗೆ ಕೆಡ್ಡ ತೋಡಲು ಮುಂದಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ವಿದೇಶದಲ್ಲಿದ್ದುಕೊಂಡೇ ಆಟ ಆಡ್ತಿದ್ದಾರಾ ಡಿಕೆ ಶಿವಕುಮಾರ್? ಸಿಎಂ siddaramaiah ವಿರುದ್ಧ ಒಕ್ಕಲಿಗ ಶಾಸಕರು ದಂಗೆ ಎದ್ದಿದ್ದಾರೆ. ಈಗ ಕಾಂಗ್ರೆಸ್ ಒಕ್ಕಲಿಗ ಶಾಸಕರಿಂದ ಪ್ರತ್ಯೇಕ ಮೀಟಿಂಗ್ ಮಾಡಲಾಗ್ತಾ ಇದ್ದು, ಡಿಕೆ ಶಿವಕುಮಾರ್ ಪರ ಒಕ್ಕಲಿಗ ಶಾಸಕರಿಂದ ಸಭೆ ನಡೆಸ್ತಾ ಇದ್ದಿದ್ದು, ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ನಡೆದ ಸಭೆಗೆ ಕೌಂಟರ್ ಕೊಡಲು ಮುಂದಾಗಿದ್ದಾರೆ. ತೀವ್ರ ಕುತೂಹಲ ಕೆರಳಿಸಿದ ಕಾಂಗ್ರೆಸ್ ಒಕ್ಕಲಿಗ ಶಾಸಕರ ನಡೆ. ಇತ್ತ ಒಕ್ಕಲಿಗ ಶಾಸಕರ ಪ್ರತ್ಯೇಕ ಸಭೆ ಸುಳ್ಳು ಎಂದ ಸಿಎಂ siddaramaiah. ಸಿಎಂ ಬದಲಾವಣೆಗಾಗಿ ಕಾಂಗ್ರೆಸ್ಸಿನ ಒಕ್ಕಲಿಗ ಶಾಸಕರು ಸಭೆ ಸುಳ್ಳು ಎಂದಿದ್ರು. ಅವರು ಊಟಕ್ಕೆ ಸೇರಿದ್ರೆ ಸಭೆ ನಡೆಸಿದ್ದಾರೆ ಎಂದು ಅರ್ಥಾನ ಎಂದು ಸ್ಪಷ್ಟನೆ ನೀಡಿದ್ರು. ಯಾವುದೇ ಪ್ರತ್ಯೇಕ ಸಭೆಗಳು ನಡೆದಿಲ್ಲ ಅಂತ ಸಿಎಂ ಸ್ಪಷ್ಟನೆ ನೀಡಿದ್ರು. ಇದರ ಬೆನ್ನಲ್ಲೇ ಈಗ kn rajanna, CM siddaramaiah ಅವರ ಒಂದು ಗರಡಿಯಲ್ಲಿ ಪಳಗಿದಂತಹ kn rajanna ಅವರು ಈಗ ಬದಲಾವಣೆಯ ಮಾತುಗಳನ್ನಾಡಿದ್ದಾರೆ. ಮುಖ್ಯಮಂತ್ರಿಯು ಬದಲಾವಣೆ ಆಗಲಿ, ಕೆಪಿಸಿಸಿ ಅಧ್ಯಕ್ಷರು ಬದಲಾವಣೆ ಆಗಲಿ, ಬೇಕಿದ್ರೆ ಮಂತ್ರಿಗಳು ಬದಲಾವಣೆ ಆಗಲಿ ಎಂದಿದ್ದಾರೆ. ಸಿಎಂ ಆಪ್ತ kn rajanna ಸ್ಫೋಟಕ ಹೇಳಿಕೆ ನೀಡಿದ್ದು, ಎಲ್ಲಾ ಬದಲಾವಣೆಗಳನ್ನ ಹೈಕಮಾಂಡ್ ಮಾಡುತ್ತೆ. ಯಾರು ಅಧಿಕಾರದಲ್ಲಿ ಮುಂದುವರಿಯಬೇಕು, ಯಾರು ಅಧಿಕಾರದಲ್ಲಿ ಕಂಟಿನ್ಯೂ ಇರಬಾರ್ದು ಫೈನಲ್ ಆಗಿ ತೀರ್ಮಾನ ಮಾಡುವುದೇ ಹೈಕಮಾಂಡ್. ಸಿಎಂ ಬಣದಲ್ಲಿ ಗುರುತಿಸಿಕೊಂಡಿರುವ ರಾಜಣ್ಣನೇ ಬದಲಾವಣೆಯ ಮಾತುಗಳನ್ನಾಡಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ kn rajanna ಹೇಳಿಕೆ ನೀಡಿದ್ದು, ಈಗ ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನ ಮೂಡಿಸ್ತಾ ಇದೆ.